ಅಂತೂ ಇಂತೂ ಶೇಖರ್ ಸಂಧ್ಯಾ ಮದ್ವೆ ದಿನ ಬಂದೇ ಬಿಡತ್ತೆ. ಸಂಧ್ಯಾ ಮನೆಯವರು ತಮ್ಮ ಕೈಲಾದಂಗೆ ಮದ್ವೆನ ಮಾಡ್ಕೊಡ್ತಾರೆ. ಶರಣ್ಯ ತನ್ನ ಅಣ್ಣನ ಮದ್ವೆಗೆ ಬರೋದೇ ಇಲ್ಲ. ಸಂಧ್ಯಾ ಮದ್ವೆ ಆಗಿ ಗಂಡನ ಮನೆಗೆ ಬಂದ್ಮೇಲೆ,
ಶೇಖರ, ಒಂದ್ ವಾರ ಜಮೀನ್ ಕಡೆ ಹೋಗ್ಬೇಡ, ಆರಾಮಾಗಿ ನಿನ್ನ ಹೆಂಡತಿ ಜೊತೆ ಕಾಲ ಕಳಿ. ನಾನಿದ್ದೀನಲ್ವಾ, ಎಲ್ಲ ಕೆಲಸ ನಾನು ನೋಡ್ಕೊಳ್ತೀನಿ. ಪರವಾಗಿಲ್ಲಪ್ಪ, ಒಂದ್ ಅರ್ಧ ಗಂಟೆ ತಾನೇ, ಆಮೇಲೆ ಇಡೀ ದಿನ ನಾನು ಮನೇಲೇ ಇರ್ತೀನಲ್ಲ.
ಓಹೋ, ಸೊಸೆ ಬಂದ್ಮೇಲೆ ರೆಕ್ಕೆ ಪುಕ್ಕ ಎಲ್ಲ ಬಂದ್ಬಿಟ್ಟಿದೆ ಇವ್ರಿಗೆ. 60 ವರ್ಷ ಆಗಿದ್ರು 16 ವರ್ಷದ ಹುಡುಗರ ಥರ ಆಡ್ತಾ ಇದ್ದಾರೆ.
ಇರ್ಲಿ ಬಿಡೋ, ನೀನ್ ಹೋಗಲ್ ಕೂತ್ಕೊಂಡ್ರೆ ಪಾಪ ಸಂಧ್ಯಾ ಒಬ್ಳಿಗೆ ಬೋರ್ ಆಗಲ್ವಾ?
<laughs> ಮಾವ, ಹೇಗೂ ನಾನು ಜಮೀನ್ ನೋಡಿಲ್ವಲ್ಲ, ಇವ್ರ ಜೊತೆ ನಾನು ಹೋಗಿ ಸುತ್ತಾಡ್ಕೊಂಡು ಬರ್ತೀನಿ.
<laughs> ಅಷ್ಟ್ ಮಾಡಮ್ಮ.
ಸೌಭಾಗ್ಯಂಗೆ ಒಳೊಳಗೇನೆ ಸಂಧ್ಯಾ ಮೇಲೆ ತುಂಬಾನೇ ಹೊಟ್ಟೆ ಕಿಚ್ಚಾಗ್ತಿರತ್ತೆ.
ಸೌಭಾಗ್ಯ ಒಳಗಡೆ ಹೋಗ್ಲಿ ಅಂತಾನೆ ಕಾಯ್ತಾ ಇದ್ದೆ. ಒಂದ್ ನಿಮಿಷ ಇಬ್ರು ಬರ್ತೀರಾ? ಇದೇನಪ್ಪ ಇದು? ಸಂಧ್ಯಾ ತಗೊಳಮ್ಮ, ಇದು ನಿನಗೆ.
ನನಗ?
ಹೌದಮ್ಮ, ಇದು ನಿಮ್ ಅತ್ತೆ ಒಡವೆಗಳು. ಅವಳು ಸಾಯೋಕ್ಕಿಂತ ಮುಂಚೆ ನನ್ನ ಹತ್ರ ಹೇಳಿದ್ಲು, ನನ್ನ ಒಡವೆಗಳನ್ನೆಲ್ಲ ನೀವು ಹಾಳು ಮಾಡಬಾರ್ದು, ನನ್ನ ಸೊಸೆ ಆಗೋಳು ಕೊಡಬೇಕು ಅಂತ. ಇಷ್ಟು ವರ್ಷ ಸೌಭಾಗ್ಯಂಗೆ ಗೊತ್ತಾಗ್ದಂಗೆ ಬಚ್ಚಿಟ್ಕೊಂಡು ಬಂದಿದ್ದೀನಿ. ಇನ್ಮೇಲೆ ಈ ಒಡವೆಗಳನ್ನ ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಿಂದು.
ಅಲ್ಲ ಮಾವ, ಅಕಸ್ಮಾತ್ ಇದನ್ನ ಅತ್ತೆ ನೋಡಿದ್ರು ಅಂತಾನೆ ಇಟ್ಕೊಳ್ಳಿ, ಆಗ ನಾನು ಏನು ಹೇಳಿ?
ನೋಡದೆ ಇರೋ ಥರ ಎಲ್ಲಾದ್ರೂ ಒಂದ್ ಕಡೆ ಬಚ್ಚಿಡು. ನೋಡು, ಈ ಒಡವೆಗಳೆಲ್ಲ ನನ್ನ ಮೊದಲನೇ ಹೆಂಡ್ತಿದ್ದು ಅಂತ ಏನಾದ್ರೂ ಗೊತ್ತಾದ್ರೆ, ಅಯ್ಯೋ ಇದೆಲ್ಲ ನನಗ್ ಸೇರ್ಬೇಕು, ನನ್ನ ಮಗ್ಳಿಗ್ ಸೇರ್ಬೇಕು ಅಂತ ಎಲ್ಲ ಬಡದ್ ಬಾಚ್ಕೋತಾಳೆ. ನನಗೆ ಅದು ಇಷ್ಟ ಇಲ್ಲ. ಶರಣ್ಯ ನನ್ನ ಮಗಳೇ ಆಗಿರ್ಬೋದು, ಆದ್ರೆ ನನ್ನ ಸೊಸೆಗೆ ಅಂತಾನೂ ನಾನು ಏನಾದ್ರೂ ಒಂದು ಮಾಡ್ಬೇಕಲ್ವಾ? ಅದು ಅಲ್ಲದೆ ಇವಳು ಸಾಯೋಕ್ ಮುಂಚೆ ಈ ಒಡವೆಗಳನ್ನೆಲ್ಲ ಸೊಸೆಗೇ ಕೊಡ್ಬೇಕು ಅಂತ ಹೇಳಿದಾಳೆ. ಅದಕ್ಕೆ ಈ ವಿಷಯನ ನಾನು ಇಷ್ಟು ವರ್ಷ ಮುಚ್ಚಿಟ್ಟಿದ್ದು. ಹೌದು ಸಂಧ್ಯಾ, ಈಗ ನಮ್ಮಮ್ಮ ಇದ್ದಿದ್ರೆ ಸೊಸೆಗೆ ಅಂತ ಏನಾದ್ರೂ ಕೊಟ್ಟೆ ಕೊಡ್ತಿದ್ರು ತಾನೇ? ಅವ್ರು ಇಲ್ಲದೆ ಇದ್ರು ಅಪ್ಪನ ಹತ್ರ ಸೊಸೆಗೆ ಅಂತ ಕೊಟ್ಟು ಹೋಗಿದ್ದಾರೆ. ಈ ವಿಷಯ ಇಷ್ಟು ವರ್ಷ ನನಗೆ ಗೊತ್ತಿರ್ಲಿಲ್ಲ ಗೊತ್ತಾ?
ಸರಿ ಮಾವ, ಇದನ್ನ ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಂದು.
ಇವಾಗ ನನಗೆ ಸಮಾಧಾನ ಆಯಿತು. ಯಾಕಂದ್ರೆ ನನ್ನ ಹೆಂಡತಿ ಮಾತು ನಂಗೆ ಒಡವೆಗಳನ್ನೆಲ್ಲ ಸೊಸೆಗೆ ಕೊಟ್ಟಾಗಿದೆ. ಈಗ ಅವಳಿಗೆ ಖಂಡಿತ ಖುಷಿಯಾಗಿರುತ್ತೆ.
ಸಂಧ್ಯಾ, ಏನ್ ಹೀಗೆ ನಿಂತ್ಕೊಂಡು ಯೋಚನೆ ಮಾಡ್ತಿದ್ಯಾ? ಮೊದಲು ಈ ಒಡವೆಗಳನ್ನ ಎಲ್ಲಾದ್ರೂ ಇಡು. ಚಿಕ್ಕಮ್ಮನ ಕೈಲಿ ಸಿಕ್ಕಿದ್ರೆ ಒಂದು ಉಳಿಯಲ್ಲ.
ಸರಿ.
ಅಮ್ಮ, ನಿನ್ ಕರ್ತವ್ಯನ ನೀನ್ ಇಲ್ಲದೆ ಇದ್ರೂ ಪೂರೈಸ್ಬಿಟ್ಟೆ.
ಸಂಧ್ಯಾ, ಏನತ್ತೆ? ನಾನು ಬೆಳಗ್ಗಿಂದ ನೋಡ್ತಾನೆ ಇದ್ದೀನಿ, ಅಡುಗೆ ಮನೆ ಕಡೆಗೆ ಏನಾದರೂ ಬರ್ತೀಯಾ ಅಂತ. ಸುದ್ದಿನೇ ಇಲ್ವಲ್ಲ ನಿಂದು? ಅದು ಅತ್ತೆ, ಮಾವ ಏನೋ ಮಾತಾಡ್ತಿದ್ರು, ಅದಕ್ಕೆ. ನಿನ್ನ ಹತ್ರ ಏನು ಮಾತಿವ್ರಿಗೆ? ಅತ್ತೆ, ಅದು ನಾನು ಅತ್ತೆ ಬಗ್ಗೆ ಕೇಳ್ತಿದ್ದೆ. ಅಂದರೆ ಇವ್ರ ತಾಯಿ ಬಗ್ಗೆ ಕೇಳ್ತಾ ಇದ್ದೆ, ಅವ್ರಿಗೆ ಏನಾಗಿತ್ತು ಹಾಗೆ ಹೀಗೆ ಅಂತ ಅವ್ರ ಬಗ್ಗೆ ಮಾತಾಡ್ತಿದ್ವಿ ಅಷ್ಟೆ. ಈ ಮನೇಲಿ ಇದ್ದವ್ರ ಬಗ್ಗೆ ಯಾರೂ ಮಾತಾಡಲ್ಲಮ್ಮ, ಎಲ್ಲರೂ ಹೋದವ್ರ ಬಗ್ಗೆನೇ ಮಾತಾಡೋದು. ಅದು ಹಾಗಲ್ಲ ಅತ್ತೆ. ಸರಿ ಸರಿ, ಅಡುಗೆ ಮನೆಗೆ ಬಂದು ಅದೇನು ಕೆಲಸ ನೋಡು. ಇವರೆಲ್ಲ ಸೇರ್ಕೊಂಡು ನನ್ನಿಂದ ಏನೋ ಮುಚ್ಚಿಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಿದೆ. ಏನಿರ್ಬೋದು? ಸಂಧ್ಯಾ ನೋಡು, ನಿನಗೆ ಶೇಖರ ಅವರಮ್ಮ ಸ್ವಂತ ಅತ್ತೆನೇ ಆಗಿರ್ಬೋದು, ಆದರೆ ಈಗ ಅವರಿಲ್ಲ. ಅವ್ರ ಸ್ಥಾನದಲ್ಲಿ ನಾನಿದ್ದೀನಿ. ಅವ್ರಿಗೆ ಎಷ್ಟು ಬೆಲೆ ಕೊಡಬೇಕು ಅಂತ ನೀನು ಅನ್ಕೊಂಡಿದ್ಯೋ ಅಷ್ಟೇ ಬೆಲೆ ಈ ಮನೇಲಿ ನನಗೂ ಕೊಡಬೇಕು. ಅತ್ತೆ, ನಿಮ್ಗೇನು ಬೆಲೆ ಕೊಡಬೇಕು ಅದನ್ನು ನಾನು ಕೊಟ್ಟೆ ಕೊಡ್ತೀನಿ. ಆದರೂ ಇವ್ರ ತಾಯಿ ಫೋಟೋನ ನೋಡಬೇಕು ಅಂತ ನನಗೆ ಅನ್ನಿಸ್ತಿತ್ತು, ಹಾಗಾಗಿ ನಾನು ಅದ್ರ ಬಗ್ಗೆ ನಾನು ಕೇಳ್ತಾ ಇದ್ದೆ ಅಷ್ಟೇ. ಈಗ ನೋಡಾಯ್ತು ತಾನೆ, ದಿನ್ವಿಡಿ ಅದ್ರ ಗುಣಗಾನ ಯಾಕೆ? ಬೇಗ ಬೇಗ ಅದೇನು ಕೆಲಸ ನೋಡು. ಹಲೋ ಅಮ್ಮ. ಓಹೋಹೋ, ಈಗಲಾದ್ರೂ ನಿಮ್ಮ ಅಮ್ಮಂದೆ ಫೋನು ಅಂತ ಗೊತ್ತಾಯ್ತಾ? ಅಲ್ಲ ಕಣೆ, ಶೇಖರನ್ ಮದ್ವೆಗೂ ಬರಲಿಲ್ಲ, ಎಕ್ಸಾಮ್ ಎಲ್ಲ ಮುಗ್ದಿದೆ, ಇನ್ನೇನೆ? ಅಮ್ಮ, ಎಕ್ಸಾಮ್ ಮುಗಿದ್ಬಿಟ್ರೆ ಆಯ್ತಾ? ನೆಕ್ಸ್ಟ್ ಇಯರ್ ಸೆಕೆಂಡ್ PU, ಇವಾಗ್ಲಿಂದನೇ ಟ್ಯೂಷನಿಗೆ ಸೇರ್ಕೋಬೇಕು. ಅಲ್ಲ ಕಣೆ, ನೀನು ಊರಿಗೆ ಬರಲ್ವಾ? ಬರ್ತೀನಿ, ಅಪ್ಪಂಗೆ ದುಡ್ಡು ರೆಡಿ ಮಾಡಿರಕ್ಕೆ ಹೇಳು. ನನ್ನ ಫ್ರೆಂಡ್ಸ್ ಎಲ್ಲ ಆಗ್ಲೇ ಟ್ಯೂಷನಿಗೆ ಸೇರ್ಕೊಂಡಾಯ್ತು ಗೊತ್ತಾ? ನೀನು ಮೊದಲು ಊರಿಗೆ ಬಾ, ಆಮೇಲೆ ನೋಡೋಣ. ನೋಡೋಣ ಗೀಡೋಣ ಇಲ್ಲ, ನೀನು ಕರೆಕ್ಟಾಗಿ ಹೇಳು, ದುಡ್ಡು ಅರೇಂಜ್ ಮಾಡೋಕ್ಕಾಗತ್ತಾ ಇಲ್ವಾ ಅಂತ. ಇಲ್ಲ ಅಂದ್ರೆ ನಾನು ಇಲ್ಲಿ ಫ್ರೆಂಡ್ಸ್ ಹತ್ರನೇ ಹೇಗಾದ್ರೂ ಮಾಡಿ ಇಸ್ಕೊಂಡಿರ್ತೀನಿ. ಸರಿ ಆಯ್ತು ಬಾ. ಸರಿ, ಹಾಗಿದ್ರೆ ನಾನು ಸಾಯಂಕಾಲನೇ ಹೊರಟು ಬರ್ತೀನಿ. ಹಾಂ ಸರಿ. ಇವ್ರೇನು ಇವರು ಇದ್ದಕ್ಕಿದ್ದಂಗೆ ದುಡ್ಡು ಅರೇಂಜ್ ಮಾಡು ಅಂತ ಹೇಳ್ತಾ ಇದ್ದಾಳಲ್ಲ, ಇವ್ರನ್ನ ಕೇಳಿದ್ರೆ ಮತ್ತೇನು ಶುರು ಮಾಡ್ತಾರೆ. ಏನಪ್ಪ ಮಾಡೋದೀಗ?
ಶಶಾಂಕ್, ನೀನು ಹೇಳ್ದ ಹಾಗೆ ಅಮ್ಮನ ಹತ್ರ ದುಡ್ಡು ಕೇಳಿದ್ದೀನಿ. ಸೆಕೆಂಡ್ PUCಗೆ ಟ್ಯೂಷನಿಗೆ ಸೇರ್ಕೋಬೇಕು, ನನ್ನ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಸೇರ್ಕೊಂಡಿದ್ದಾರೆ, ದುಡ್ಡು ಅರೇಂಜ್ ಮಾಡಿರು ಅಂತ.
ಹೌದಾ, ಗುಡ್ ಐಡಿಯಾ.
ನಾನಿವತ್ತು ಸಾಯಂಕಾಲನೇ ಊರಿಗೆ ಹೋಗ್ತಾ ಇದ್ದೀನಿ. ನಾಳೆ ಇಷ್ಟೊತ್ತಿಗೆ ದುಡ್ಡು ತಗೊಂಡು ಬಂದ್ಬಿಡ್ತೀನಿ. ನೀನು ಹೇಳ್ದಾಗೆ 3 ದಿನ ಎಲ್ಲಾದರೂ ಆರಾಮಾಗಿ ಟ್ರಿಪ್ ಹೋಗಿ ಬರೋಣ.
ಶರಣ್ಯ, ದುಡ್ಡು ಕೇಳೋದು ಕೇಳ್ತೀಯಾ, ಸ್ವಲ್ಪ ಜಾಸ್ತಿನೇ ಕೇಳು. ಟ್ರಿಪ್ಪಲ್ಲಿ ಇಷ್ಟೇ ಖರ್ಚಾಗುತ್ತೆ ಅಂತ ಹೇಗೆ ಹೇಳೋಕ್ಕಾಗುತ್ತೆ?
ಹಾಗಾದ್ರೆ ನಿನ್ನ ಹತ್ರ ಸ್ವಲ್ಪನೂ ದುಡ್ಡೇ ಇಲ್ವಾ?
ಇದೆ, ಸಾಕಾಗ್ಲಿಲ್ಲ ಅಂದ್ರೆ ಏನು ಮಾಡೋದು?
ಸರಿ ಆಯಿತು, ಟ್ರೈ ಮಾಡ್ತೀನಿ.
ಶರಣ್ಯ, ನಿನ್ನ ದುಡ್ಡೇ ಇಸ್ಕೊಂಡು ನಿನ್ನ ದುಡ್ಡಲ್ಲೇ ನಿನ್ನ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನಂತೂ ಸಖತ್ತಾಗಿ ಎಂಜಾಯ್ ಮಾಡ್ತೀನಿ.
ರೀ ಬನ್ನಿ ಬನ್ನಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ.
ಏನು, ನನಗೋಸ್ಕರ ಕಾಯ್ತಾ ಇದ್ಯಾ? ಅದೇನಪ್ಪ ಇವತ್ತು?
ಅದು ಶರಣ್ಯ ಫೋನ್ ಮಾಡಿದ್ಲು. ಅವಳ ಫ್ರೆಂಡ್ಸ್ ಎಲ್ಲ ಸೆಕೆಂಡ್ PUCಗೆ ಈಗಲೇ ಟ್ಯೂಷನ್ಗೆ ಸೇರ್ಕೊಂಡಿದಾರಂತೆ. ಅದಕ್ಕೆ ಇವತ್ತು ಸಾಯಂಕಾಲ ಊರಿಗೆ ಬರ್ತಿದ್ದೀನಿ, ಅಪ್ಪಗೆ ದುಡ್ಡು ಅರೇಂಜ್ ಮಾಡು ಅಂತ ಹೇಳಿದ್ಲು.
ಏನು ದುಡ್ಡ? ನಾನೇನ್ ದುಡ್ಡಿನ ಗಿಡ ಹಾಕಿದ್ದೀನಿ ಅಂತ ತಿಳ್ಕೊಂಡಿದ್ದಾಳ ಅವಳು?
ಅಲ್ಲ ರೀ, ಹಾಗಂತ ನಾವು ಸುಮ್ಮನೆ ಇರೋಕ್ಕಾಗತ್ತಾ? ಅವಳನ್ನು ಓದಿಸ್ಲೇಬೇಕು ತಾನೇ.
ಅವಳು ಬರ್ಲಿ, ನಾನು ಆಮೇಲೆ ಅವಳ ಹತ್ರ ಮಾತಾಡ್ತೀನಿ. ನಿನ್ಗ್ಯಾಕೆ?
ಶರಣ್ಯನ್ ದುಡ್ಡು ಕೊಡೋ ನೆಪದಲ್ಲಿ ನಾನು ಒಂದಿಷ್ಟು ದುಡ್ಡು ಕೀಳೋಣ ಅಂತ ಹೊಂಚಾಗ್ತಿದ್ರೆ ಇವ್ರು ಸರಿಯಾಗಿ ಮಾತಾಡದೆ ಹಾಗೆ ಹೊಟ್ಟೋದ್ರಲ್ಲ. ಹೇಗಾದ್ರೂ ಮಾಡಿ ಶೇಖರನ್ಗೆ ಪೂಸೆ ಹೊಡೆಯೋಣ ಅಂದ್ರೆ ಅವನು ನನ್ನ ಮಾತು ಕೇಳಲ್ಲ, ಅವ್ರ ಅಪ್ಪನ ಮಾತೇ ಕೇಳೋದು. ಏನ್ ಮಾಡೋದೀಗ? ಹಾ, ಐಡಿಯಾ. ಸೌಭಾಗ್ಯ ಸೀದಾ ಅಡಿಗೆ ಮನೆಗೆ ಬರ್ತಾಳೆ. ಅತ್ತೆ, ಏನಾಯ್ತು? ಯಾಕೆ ಅಳ್ತಾ ಇದ್ದೀರಾ? ಅಯ್ಯೋ, ನಾನಿನ್ ಸ್ವಂತ ಅಂತ ಅಲ್ವಲ್ಲ ಬಿಡು, ನಿನ್ನ ಹತ್ರ ಹೇಳಿ ಏನ್ ಪ್ರಯೋಜನ? ಅತ್ತೆ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ಹಾ, ಈ ಮನೇಲಿ ನಿಮ್ಮ ಮಾವ, ನಿನ್ ಗಂಡ, ನೀನು ಮೂರು ಜನನು ಈ ಮನೆಗೆ ಸಂಬಂಧಪಟ್ಟಿದ್ದವ್ರೆ. ಆದ್ರೆ ನಾನು ನನ್ನ ಮಗಳು ಮಾತ್ರ ಹೊರಗಡೆ ಅವರಲ್ವಾ? ಅದಕ್ಕೆ. ಅತ್ತೆ, ನೀವು ಯಾಕೆ ಏನೇನೋ ಮಾತಾಡ್ತಿದ್ದೀರಾ? ಏನಾಯ್ತು ಅಂತನಾದ್ರೂ ಹೇಳ್ಬಾರ್ದಾ? ನನ್ನ ಮಗಳು ಫೋನ್ ಮಾಡಿದ್ಲು, ಅಮ್ಮ ನೆಕ್ಸ್ಟ್ ಇಯರ್ ಸೆಕೆಂಡ್ PUC ಎಲ್ಲರೂ ಇವಾಗಿದ್ದಾನೆ ಟ್ಯೂಷನ್ಗೆ ಸೇರ್ಕೋತಿದ್ದಾರೆ, ನಾನು ಸಾಯಂಕಾಲ ಊರಿಗೆ ಬರ್ತಾ ಇದ್ದೀನಿ, ಅಪ್ಪಂಗೆ ದುಡ್ಡು ಅರೇಂಜ್ ಮಾಡೋಕ್ಕೆ ಹೇಳು ಅಂತ. ಆದ್ರೆ ಇವರು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ನಾನು ನನ್ನ ಮಗಳು ಈ ಮನೆಗೆ ಸಂಬಂಧನೇ ಇಲ್ವಲ್ಲ.
ಏನು, ಇವತ್ತು ಶರಣ್ಯ ಬರ್ತಾ ಇದ್ದಾಳ? ಅಯ್ಯೋ ಅತ್ತೆ, ನಿಮ್ಮ ಮಗಳು ಬರ್ತಾ ಇದ್ದಾಳೆ, ನೀವು ಎಷ್ಟು ಖುಷಿಯಾಗಿರ್ಬೇಕು. ನೋಡಿದ್ರೆ ಬೇಜಾರು ಮಾಡ್ಕೊಂಡು ಕೂತಿದ್ದೀರಲ್ಲ. ಈಗೇನು, ಅವಳು ಟ್ಯೂಷನಿಗೆ ಸೇರಿಸ್ಬೇಕಲ್ವಾ? ನಾನು ಮಾವನ ಹತ್ರ ಮಾತಾಡ್ತೀನಿ ಬಿಡಿ. ನೀನೇನೋ ಮಾತಾಡ್ತೀಯ, ಆದ್ರೆ ಅವ್ರು ಅದಕ್ಕೆ ಒಪ್ಕೊಳ್ಳಿಲ್ಲ ಅಂದ್ರೆ? ಯಾಕೆ ಒಪ್ಕೊಳ್ಳಲ್ಲ? ಒಪ್ಕೊಂಡೇ ಒಪ್ಕೋತಾರೆ. ನನಗೇನೋ ನಂಬಿಕೆ ಇಲ್ಲ ಅವ್ರು ಒಪ್ಕೋತಾರೆ ಅಂತ. ಯಾಕಂದ್ರೆ ಅವ್ರ ಪರವಾಗಿ ಶೇಖರನು ನಿಂತ್ಕೋತಾರಲ್ಲ. ಎಜುಕೇಶನ್ ವ್ಯಾಲ್ಯೂ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ಅತ್ತೆ. ನಾನು ಅದನ್ನ ಮಾವಂಗೂ ಇವ್ರಿಗೂ ಹೇಳಿ ಅರ್ಥ ಮಾಡಿಸ್ತೀನಿ. ನೀವು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡಿ. <laughs> ಸರಿ, ಸದ್ಯ ಹೋಗಿ ನೀನು ನಿಮ್ಮ ಮಾವನ ಹತ್ರ ಮಾತಾಡು. ನಾನು ಅಡುಗೆ ಕೆಲಸ ಮುಂದುವರಿಸ್ತೀನಿ, ಸರಿನಾ? ಸರಿ ಅತ್ತೆ. ಸದ್ಯ ತನ್ನ ಮಾವನ ಹತ್ರ ಮಾತಾಡೋಣ ಅಂತ ರೂಮಿಗೆ ಬರ್ತಾಳೆ. ಆದ್ರೆ ದಯಾನಂದ್ ಮಲಗಿರ್ತಾರೆ. ಮಾವನ ಹತ್ರ ಮಾತಾಡೋಣ ಅನ್ಕೊಂಡ್ರೆ ಮಾವ ಮಲಗಿದಾರಲ್ಲ. ನೋಡೋಣ, ಸ್ವಲ್ಪ ಹೊತ್ತು ಬಿಟ್ಟು ಬರೋಣ.
ಅಪ್ಪ.
ರೀ, ಮಾವ ಮಲಗಿದ್ದಾರೆ.
ಏನಪ್ಪ ಶೇಖರ?
ಮಾವ ಎದ್ರ, ನಾನು ನಿಮ್ಮ ಹತ್ರ ಏನೋ ಮಾತಾಡಬೇಕು ಅಂತ ಬಂದೆ. ನಿಮ್ಗೆ ಒಳ್ಳೆ ನಿದ್ರೆ ಬಂದಿತ್ತು. ಇವ್ರು ಕೂಗಿದ್ ಕೇಳಿ ನಿಮ್ಗೆ ಎಚ್ಚರ ಆಯ್ತು ಅನ್ಸುತ್ತೆ.
ಏನ್ ಹೇಳಮ್ಮ?
ಮಾವ, ಹೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಅತ್ತೆ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಶರಣ್ಯ ಏನೋ ದುಡ್ಡು ಕೇಳಿದ್ಲಂತೆ, ನೀವು ಅವಳು ಬಂದ್ಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ರಂತೆ. ಯಾಕೆ ಯಾಕೆ ಮಾವ? ಎಜುಕೇಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೂ ಗೊತ್ತು. ಇವರಿಗಂತೂ ಓದೋಕೆ ಅವಕಾಶ ಸಿಕ್ಕಲಿಲ್ಲ. ಅಟ್ಲೀಸ್ಟ್ ಅವಳಾದ್ರೂ ಚೆನ್ನಾಗಿ ಓದ್ಲಿ ಅಲ್ವಾ?
ಓದ್ಲಿ, ಯಾರಮ್ಮ ಬೇಡ ಅಂದಿದ್ದಾರೆ? ಅದಕ್ಕೊಂದು ಲೆಕ್ಕ ಅನ್ನೋದು ಇರುತ್ತಲ್ವಾ? ಅವಳು ಬಂದಾಗ್ಲೆಲ್ಲ 10,000 20,000 ಈ ಥರ ಇಸ್ಕೊಂಡು ಹೋಗ್ತಾನೆ ಇದ್ರೆ ಎಲ್ಲಿ ಕೊನೆ ಹೇಳು? ಇಂಥದಕ್ಕೆ ಬೇಕು ಅಂತ ಕೇಳಬೇಕು. ಇವರಿಬ್ರು ಸರಿಯಾದ ಕಾರಣನೇ ಕೊಡಲ್ಲ. ನಾನು ಶರಣ್ಯಂಗೆ ಅಂತ ಕೊಟ್ಟಿದ್ದ ದುಡ್ಡಲ್ಲಿ ಅರ್ಧ ದುಡ್ಡು ಇವಳ ಇಸ್ಕೊಂಡು ಚಿನ್ನ ಅದು ಇದು ಅಂತ ಮಾಡಿಸ್ಕೊಂಡು ಕೂತಿರ್ತಾಳೆ. ಕಷ್ಟ ಕಾಲಕ್ಕೆ ಚಿನ್ನ ಆಗುತ್ತೆ, ನಾನು ಒಪ್ಕೊಳ್ತೀನಿ. ಹಾಗಂತ ಇವ್ರು ಕೇಳ್ದಾಗ್ಲೆಲ್ಲ ನನ್ನ ಹಣ ಎಲ್ಲಿಂದ ತರಲಿ? ಇಷ್ಟಕ್ಕೂ ಜಮೀನಲ್ಲಿ ಕಷ್ಟಪಟ್ಟು ದುಡಿತಿರೋನು ನಿನ್ ಗಂಡ. ನಿನ್ಗೂ ನಿನ್ ಗಂಡಂಗೂ ನಾನು ಏನಾದ್ರೂ ಮಾಡ್ಬೇಕು ತಾನೇ? ಇರೋದನ್ನೆಲ್ಲ ಬರೀ ಮಗಳು ಮಗಳು ಅಂತ ಸುರಿದ್ರೆ ನಾಳೆ ನೀವಿಬ್ರು ನನ್ನ ಪ್ರಶ್ನೆ ಮಾಡಿದ್ರೆ ನಾನು ಏನಂತ ಉತ್ತರ ಕೊಡಕ್ಕಾಗುತ್ತೆ? ಸರಿ, ಸೌಭಾಗ್ಯ ಅವ್ರ ಮಗಳ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾಳಲ್ವಾ? ನಿಮ್ಮಿಬ್ರ ಬಗ್ಗೆನೂ ಯೋಚನೆ ಮಾಡ್ಬೇಕು ತಾನೇ?
ಸದ್ಯ ನಮ್ಮಲ್ಲಿರೋ ಒಳ್ಳೆತನನ ದುರುಪಯೋಗ ಪಡಿಸ್ಕೊಳ್ಳೋರೆ ಜಾಸ್ತಿ. ನಾನು ಅಪ್ಪ ಇಬ್ರು ಅವಳು ಏನ್ ಕೇಳಿದ್ರು ಕಮ್ಮಿ ಮಾಡಲ್ಲ ಗೊತ್ತಾ? ನಮ್ ಕರ್ತವ್ಯ ಅಂತ ಮಾಡ್ತೀವಿ. ಅದೇ ತರ ಚಿಕ್ಕಮ್ಮನು ಮಾಡ್ಬೇಕಲ್ವಾ?
ಅರೆ, second PUC life turning point, ಅದಕ್ಕೋಸ್ಕರ ಹೇಳ್ದೆ.
ನೋಡಮ್ಮ, ನೀನು ಒಳ್ಳೇದಕ್ಕೆ ಹೇಳ್ದೆ ಅಂತ ನಮಗೂ ಗೊತ್ತು. ಆದ್ರೆ ಅವ್ರ ಸ್ವಾರ್ಥಕ್ಕೆ ನಮ್ಮನ್ನ ಉಪಯೋಗಿಸ್ಕೊತಾ ಇದ್ದಾರೆ ಅಷ್ಟೇ. ನೀನ್ ಇವಾಗ್ಲಿಂದನೇ ಹುಷಾರಾಗಿರ್ಬೇಕು ಸಂಧ್ಯಾ. ಹೋಗ್ತಾ ಹೋಗ್ತಾ ನಿನಗೂ ಎಲ್ಲ ಅರ್ಥ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು ಶರಣ್ಯ ಬರ್ಲಿ ಅಂತ.
ಸರಿ ಮಾವ.
ಅವಳೇನಾದ್ರೂ ಕೇಳಿದ್ರೆ ನನ್ನ ಮಾವನ ಹತ್ರ ಮಾತಾಡ್ದೆ, ಶರಣ್ಯ ಬರ್ಲಿ ಅಂತಾನೆ ನನ್ನ ಹತ್ರನೂ ಹೇಳಿದ್ರು ಅಂತ ಹೇಳು, ಗೊತ್ತಾಯ್ತಾ? ಆಮೇಲೆ ನಿನಗೆ ಕೊಡ್ತಿರೋ ಒಡವೆ ಬಗ್ಗೆ ಅಪ್ಪಿ ತಪ್ಪಿನಾದ್ರೂ ಅವಳ ಹತ್ರ ಬಾಯಿ ಬಿಟ್ಬಿಟ್ಯಾ, ಅದಂತೂ ಅವಳಿಗೆ ಗೊತ್ತೇ ಆಗ್ಬಾರ್ದು.
ಸರಿ.
ಹಾ ಅಪ್ಪ, ನಾನು ಏನೋ ಹೇಳೋಣ ಅಂತ ಬಂದೆ, ಅಷ್ಟರಲ್ಲಿ ಇಷ್ಟೆಲ್ಲ ಮಾತಾಯ್ತು. ಮಂಜು ಅಂಕಲು ಫೋನ್ ಮಾಡಿದ್ರು, ಇವತ್ತು ರಾತ್ರಿ ಊಟಕ್ಕೆ ಅವ್ರು ನಮ್ಮನೆಗೆ ಬರ್ತಿದಾರಂತೆ, ನಿಮ್ಮ ಹತ್ರ ಏನೋ ಮಾತಾಡ್ಬೇಕಂತೆ.
ಏನು, ಮಂಜು ಅಂಕಲ್ ಬರ್ತಾ ಇದ್ದಾರಾ? ಹಾಗಿದ್ರೆ ಇವತ್ತು ಹಬ್ಬದ ಅಡ್ಗೆನೆ ಮಾಡಬೇಕು.
ಹೌದು, ರಾತ್ರಿ ಊಟಕ್ಕೆ ಹಬ್ಬದ ಅಡುಗೆನೆ ಮಾಡ್ಬಿಡು. ಸರಿ ನಡಿ, ಏನೇನ್ ಬೇಕು ಆ ಎಲ್ಲ ಸಾಮಾನು ತಗೊಂಡ್ ಬರೋಣ. ಇಷ್ಟು ವರ್ಷ ನನ್ನ ಶೇಖರನ್ನ ಯಾಮಾರ್ಸಾಯ್ತು, ಈಗ ಸಂಧ್ಯನ್ ಯಾಮಾರ್ಸ್ಬೇಕು ಅಂತ ಅನ್ಕೊಂಡಿದ್ದಾಳೆ.
ಶರಣ್ಯ ಬಂದ್ಮೇಲೆ ಏನೇನೆಲ್ಲ ಆಗುತ್ತೆ, ದಯಾನಂದ್ ಅವಳಿಗೆ ದುಡ್ಡು ಕೊಡ್ತಾರಾ ಇಲ್ವಾ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿನ್ನೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಶಶಾಂಕ್ ಕುಮಾರ್ ಅವರು, ಪ್ರಾರ್ಥನಾ ಸ್ಪಂದನ ಅವರು, ಪದ್ಮಾ ವಿ ಅವರು, ನಿಮಗೆ ಹುಷಾರಿಲ್ವಾ ಮ್ಯಾಮ್, ಹುಷಾರಾದ್ಮೇಲೆ ವಿಡಿಯೋ ಮಾಡಿ ಅಂತ. ನಿಮ್ಮೆಲ್ಲರ ಕಾಳಜಿಗೆ ಧನ್ಯವಾದಗಳನ್ನು ಹೇಳ್ತಾ, ಹಾಗೆ ರಾಘವೇಂದ್ರ ಅನ್ನೋರು ಕಮೆಂಟ್ ಮಾಡಿದ್ರು, 15 ನಿಮಿಷ ಆದರೂ ವಿಡಿಯೋ ಮಾಡಿ, ತುಂಬ ಇಷ್ಟ ಆಗ್ತಾ ಇದೆ ಅಂತ. ಆದಷ್ಟು ಪ್ರಯತ್ನ ಪಡ್ತೀನಿ, ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.